ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. Again I apologise, last week ಮನೆಯಲ್ಲಿ ಕೆಲಸದ ನಿಮಿತ್ತ ಒಂದು ಗ್ಯಾಪ್ ಆಯಿತು. ಅದರ ಲಾಸ್ಟ್ ವೀಕು ಮಾಡಿದ್ದೆ, ಅದರ ಲಾಸ್ಟ್ ವೀಕು ಮನೆಯಲ್ಲಿ ಹಬ್ಬದ ನಿಮಿತ್ತ ಮಾಡೋಕ್ಕಾಗಿರಲಿಲ್ಲ. 62ನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಇವತ್ತು ಸುಮಾರು 45 ಜನ ಮತ್ತೆ ಕೇಳಿದರು. ಅದಕ್ಕೆ ರಾತ್ರಿ ಕೂತ್ಕೊಂಡು 10-12 ಜನ ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ಉಳಿಕಿದ 35 ಜನ ನೆಕ್ಸ್ಟ್ ವೀಕ್ ತಗೋತಾ ಇದ್ದೀನಿ. ಕಾರ್ಪೊರೇಟ್ ಗ್ಲಿಚಸ್ಸು ಪ್ರೆಷರು ಇರೋದ್ರಿಂದ <laughs> sorry for again for my hurry. Okay, Poornima Jagadish ಹುಬ್ಳಿಯವರು, ಶಿವಮೊಗ್ಗದವರು, ಹುಬ್ಳಿಯವರು ವಾಸ ಮಾಡ್ತಾರೆ. ಅವ್ರು ಕೇಳಿದ್ದಾರೆ. ಫಸ್ಟ್ ಒನ್ನು 12. ಇವತ್ತು ಇಂಗ್ಲೀಷ್ ಪುಸ್ತಕ ತೊಗೊಂಡಿದ್ದೀನಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಇಂಗ್ಲೀಷ್ ವರ್ಷನ್ ಇದೆ. Your question Saibaba answers ಅಂತ. ಬಟ್ ಎಲ್ಲವೂ ಒಂದೇ, ಕನ್ನಡ ಮತ್ತು ಅವತರಣಿಕೆ, ಇಂಗ್ಲೀಷ್ ಅವತರಣಿಕೆ ಎರಡೂ ಒಂದೇ. ಕಾಪರ್ಡೆ ಡೈರಿ ಶುರು ಮಾಡೋಕ್ಕೆ ಮುಹೂರ್ತ ಬಂದಿಲ್ಲ ಇನ್ನು. ರಿಂಗ್ ಬಗ್ಗೆನೂ ಇನ್ನೂ ವಿಷಯ ಉತ್ಖನನ ನಡೀತಾ ಇದೆ. ನನ್ನ ಎರಡನೇ ಪುಸ್ತಕದ ಒಂದು ವಿಷಯ ಸಂಗ್ರಹಣೆ ನಡೀತಾ ಇದೆ. ಮೊದಲನೇ ಪುಸ್ತಕ ಬಾಬಾದೆಯಿಂದ ಹೊರಬಂತು, ಅಕ್ಕಲಕೋಟೆ ಮಹಾರಾಜದಿಂದ ಹೊರಗಡೆ ಬಂತು. ಅದು ಸ್ವಲ್ಪ ಫಾಸ್ಟಾಗಿ ಅವಸರದಲ್ಲಿ ಆಗಿರೋ ಒಂದು ಆಲೋಚನೆ ಇರೋದ್ರಿಂದ ಇದಕ್ಕೆ ಸಾಕಷ್ಟು ಟೈಮ್ ತೊಗೊಂಡು ಎರಡನೇ ಪುಸ್ತಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೂರ್ಣಿಮಾ ಜಗದೀಶ್, ನಿಮ್ಮ ನಂಬರ್ 12. ಬಾಬಾ ಇಂಗ್ಲೀಷಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, your subconscious mind cannot be understood, be determined, try yourself and you will get success ಅಂತ. ನಿಮ್ಮ ಸುಪ್ತ ಮನಸ್ಸು ನಿಮಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ, ಆದ್ದರಿಂದ ನೀವು ಚಿತ್ತಶುದ್ಧರಾಗಿ ಡಿಟರ್ಮಿಂಡ್ ಆಗಿ ನೀವೇನು ಮಾಡಬೇಕು, ಡೆಫಿನೆಟಾಗಿ ನನ್ನ ಜಪ ಮಾಡಿದರೆ ಸಕ್ಸಸ್ ಆಗ್ತೀರಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಬಂಟ್ವಾಳ್ ಉಮೇಶ್ 23 ಕೇಳಿದ್ದಾರೆ. Avoid controversy, surrender to preceptor guru. ಅಂದರೆ ಯಾವುದೇ ಕಾರ್ಯದ ನಿಮಿತ್ತ ವಿವಾದಗಳನ್ನು ನೀವು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಸರೆಂಡರ್ ಟು ಪ್ರಸೆಪ್ಟರ್ ಅಂದರೆ ಗುರುವಿಗೆ ಶರಣಾಗು ಅಂತ ಬರ್ತಾ ಇದೆ ಉಮೇಶ್. ನೆಕ್ಸ್ಟ್ ಕೊಟ್ರಮ್ಮ, ರಿಯಲಿ ಸಾರಿ, 2 ವಾರ ಆಯಿತು. ಹೇಗಿದೆ ಕೊಟ್ಟವರು ಕೊಟ್ರಮ್ಮ ಅವರೇ? 49 ಕೇಳಿಬಿಟ್ಟಿದ್ದೀರಾ, single digits within 100. Okay, do not differentiate, you will get something, you will succeed ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ನೀವು ಡಿಸ್ಕ್ರಿಮಿನೇಟ್ ಮಾಡಬಾರ್ದಂತೆ, ಭೇದ ಮಾಡಬಾರ್ದಂತೆ. ಸೊ ಆದ್ದರಿಂದ ನಿಮಗೆ ಏನಾದ್ರು ಸ್ವಲ್ಪ ಸಿಕ್ಕೇ ಸಿಗತ್ತೆ ಅಂತ ಸಾಯಿ ಹೇಳ್ತಾ ಇದ್ದಾರೆ. ರಶ್ಮಿ ಮೈಸೂರು 491, ಎಲ್ಲ ರೆಗ್ಯುಲರ್ ವ್ಯೂವರ್ಸೇ ಕೇಳಿದ್ದಾರೆ. ಈ ಡೈರಿ ಅನುಕೂಲವಾಗಿರೋದ್ರಿಂದ ಎಲ್ಲ ಬರೆದಿಟ್ಕೊಂಡಿದ್ದೀನಿ ಸ್ಲಿಪ್ಪಲ್ಲಿ ಒಂದು ಕಡೆಗೆ. 491 ರಶ್ಮಿ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ 491ಗೆ. 491, 481.
ಒಂದು ನಿಮಿಷ, ಇಂಗ್ಲೀಷಲ್ಲಿದೆ. Do not have doubts in the mind. Donate ₹15 in the name of Shri Sai Baba. Success will be gained. You will suffer loss if you donate with doubt in the mind. ನೋಡಿ, ಕೊಡುವಾಗ ಒಳ್ಳೆ ಪ್ರಸನ್ನ ಮನಸ್ಸಿನಿಂದ ಚಿತ್ತಶುದ್ಧಿಯಿಂದ ಕೊಡಬೇಕು. ಅಯ್ಯೋ ಕೊಟ್ಟರೆ ಆಗ್ತದೋ ಇಲ್ಲೋ, ಕೊಡೋಣ ಬೇಡ, ಅವ್ರು ಹೇಳಿದ್ದಾರೆ ಅಂತ ಕೊಟ್ಟರೆ ಆಗಲ್ಲ. ಬಾಬಾ ಏನು ಹೇಳ್ತಾ ಇದ್ದಾರೆ, 15 ರೂಪಾಯಿನ ಡೊನೇಟ್ ಮಾಡಬೇಕಂತೆ. ಯಾವುದೇ ಸಂದೇಹವನ್ನು ಇಟ್ಕೊಳ್ಬಾರ್ದು ಅಂತ ಬರ್ತಾ ಇದೆ ರಶ್ಮಿ. ಯಾಕೆಂದರೆ ನಿಮ್ಮ ಸಮಸ್ಯೆ ನಿಮ್ಮ ಹತ್ರನೇ ಇದೆ. ಸಕ್ಸಸ್ will be gained, ನೀವು ಯಶಸ್ವಿ ಆಗ್ತೀರಿ ಅಂತ. ನೀವು ಡೌಟ್ ಮಾಡಿದರೆ ಸಫರ್ ಆಗೋದು ಗ್ಯಾರಂಟಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಶ್ರೀನಿಧಿ 602. ಶ್ರೀನಿಧಿ ಯಾವ ಊರಂತ ತಿಳಿಸಿಲ್ಲ, ಜಸ್ಟ್ ಶ್ರೀನಿಧಿ ಉಮೇಶಣ್ಣ please my number is 602 ಅಂತ ಹೇಳಿದ್ದಾರಾ. ನೋಡೋಣ, ನಮ್ಮ ಮಿಸಸ್ ಕಸಿನ್ ಒಬ್ಬರು ಶ್ರೀನಿಧಿ ಇದ್ದಾರೆ. ಸೊ ಗೊತ್ತಿಲ್ಲ ಇವ್ರು ಯಾರು ಶ್ರೀನಿಧಿ ಅಂತ, ಊರು ಸಹ ಬರೆದಿಲ್ಲ. 602, you will have a dream. Act as indicated in the dream. Blessings of Shri Sai are already there. Immediately perform Shri Sai Puja ಅಂತ ಬರ್ತಾ ಇದೆ. ನಿಮಗೊಂದು ಕನಸು ಬೀಳತ್ತಂತೆ, ಕನಸಲ್ಲಿ ಹೇಗೆ ಬಾಬಾ ಹೇಳ್ತಾರೋ ಆ ಥರ ನೀವು ನಡ್ಕೊಳ್ಳಿ ಅಂತ ಬರ್ತಾ ಇದೆ ಶ್ರೀನಿಧಿಯವರೇ. ಬ್ಲೆಸ್ಸಿಂಗ್ಸ್ ಆಫ್ ಸಾಯಿಬಾಬಾ ನಿಮ್ಮ ಹತ್ರ ಆವಾಗಲೇ ಇದೆ. ಆಮೇಲೆ ಶ್ರೀ ಸಾಯಿಬಾಬಾ ಪೂಜಾ ತಕ್ಷಣ ನೀವು ಮಾಡಬೇಕು ಆ ಕನಸು ಬಂದ ಮೇಲೆ ಅಂತ ಬರ್ತಾ ಇದೆ. 610 ರವಿ, ರವಿ ಯಾವ ಊರಂತ ಬರೆದಿಲ್ಲ. 610 ಬಾಬಾ ಹೇಳ್ತಾ ಇದ್ದಾರೆ, don't take wrong decision, wait for 3 days, you will be happy Shri Sai ಅಂತ ಬರ್ತಾ ಇದೆ. By the grace of Shri Sai ಅಂತ. ನಾವು ಯಾವ್ಯಾವೋ ನಿರ್ಧಾರ ಕೆಲವು ಸಲ ದ್ವಂದ್ವದಲ್ಲಿ ಇರ್ತೀವಿ, ತೊಗೊಂಡ್ರೆ ಯಶಸ್ಸಾಗ್ತೀವೋ ಇಲ್ವೋ, ತೊಗೊಳ್ದಿದ್ರೆ ಫೇಲ್ಯೂರ್ ಆಗ್ತೀವೋ ಅಂತ. ಅಂಥ ಟೈಮಲ್ಲಿ ಇದಾಯಿತು. ನನ್ನ ಪರ್ಸನಲ್ ಅಭಿಪ್ರಾಯದಲ್ಲಿ ಹೀಗೆ ಒಂದು ಸೈಟ್ ವಿಚಾರವಾಗಿ, ರಿಜಿಸ್ಟ್ರೇಷನ್ ವಿಚಾರವಾಗಿ ಇನ್ನೊಂದು ಸೈಟ್ ತೊಗೊಳ್ಳೋ ಬೇಡ ಅಂತ ಒಂದು 300 ಅಡಿ ಜಾಗ ಜಾಸ್ತಿ ಬಂದಿತ್ತು ನನಗೆ ಪರ್ಸ್ನಲಾಗಿ ಹೇಳ್ಬೇಕಾದ್ರೆ. ಭಾಳ ಭಾಳ ಗೊಂದಲ ಆಗಿ ಮತ್ತು ಫಿನಾನ್ಷಿಯಲ್ ಸಮಸ್ಯೆಯಾಗಿ ನಾನೇನು ಮಾಡಿದೆ ಅಂದರೆ ಚೀಟಿ ಹಾಕಿದೆ ಬಾಬನಿಗೆ. ಬಾಬಾ ಮತ್ತು ನೀವು ಚೀಟಿ ಹಾಕಿದಾಗ ಆ ಚೀಟಿ ಮೇಲೆ ನಂಬಿಕೆ ಇರಬೇಕು ಸ್ನೇಹಿತರೆ, ಭಕ್ತಾದಿಗಳೇ, ಫ್ರೆಂಡ್ಸು, ಆಯಿತಾ? ಚೀಟಿ ಹಾಕಿದ ಮೇಲೆ ಸಂಪೂರ್ಣ ಅದರಲ್ಲಿ ಏನು ಬರ್ತದೆ ನೀವು ಮಾಡಬೇಕು. ಚೀಟಿಲಿ ಇರೋದೊಂದು ಬರೋದೊಂದು ನೀವು ಮಾಡೋದೊಂದು ಮಾಡಬಾರ್ದು. ಸೊ ಅದರಲ್ಲಿ ನೋ ಅಂತ ಬಂತು. ನಾನು ಇನ್ ಕೇಸ್ ಎಸ್ ಅಂತ ಬಂದರೆ ಆ 300 ಅಡಿನ ತೊಗೋಣ ಅಂತ ಇದ್ದೆ, ಬಟ್ ನನ್ನ ಪರ್ಸನಲ್ ಅಭಿಪ್ರಾಯ ಹೇಳೋದಾದರೆ ನೋ ಅಂತ ಬಂತು, ಆದ್ದರಿಂದ ನಾನು ತಗೊಳ್ಳಿಲ್ಲ ಅದನ್ನ. ಸೊ ಹೀಗೆ ಕೂಡ ನೀವು ಮಾಡಬಹುದು, ಆಯಿತಾ? Don't take wrong decision ಅಂತ ಬರ್ತಾ ಇದೆ ಅವರೇ. ನೆಕ್ಸ್ಟ್ ಲಕ್ಷ್ಮಿ, ಲಕ್ಷ್ಮಿ ಯಾವ ಊರಂತ ಹೇಳಿಲ್ಲ ಅವರು. 693 ಕೇಳಿದ್ದಾರೆ. 693, 693ಗೆ ಬಾಬಾ ಹೇಳ್ತಾ ಇದ್ದಾರೆ, be alert, remember Shri Sai, you will know right things ಅಂತ. ಯಾವಾಗಲೂ ನಾವು ವಿಜಿಲೆಂಟಾಗಿ ಅಲರ್ಟಾಗಿ ಇರಬೇಕು. ಅಲರ್ಟ್ ಆಗಿದ್ದಾಗ ನಮಗೆ ಯಾವುದು ಕರೆಕ್ಟು ಯಾವುದು ರಾಂಗು ಅನ್ನೋದು ಹೊಳಿತದೆ ಅಂತ ಬಾಬಾ ಹೇಳ್ತಾರೆ. ಇನ್ನು ಒಂಬತ್ತನೆಯವರು ಮತ್ತೆ ಇವರು ಕಿರಣ್ ಅಂತ 584 ಕೇಳಿದ್ದಾರೆ. 584 ಕಿರಣ್ ಅವರೇ, ಊರು ಬರೀರಿ. ನೀವು ಬರಿಬೇಕಾದ್ರೆ ಕೆಲವರು ಭವಿಷ್ಯತ್ತು ಥರ ಕೇಳ್ತಾ ಇದ್ದಾರೆ, ದಯಮಾಡಿ ಹೇಳ್ತೀನಿ, ಭವಿಷ್ಯದವನಲ್ಲ, ನಾನೊಬ್ಬ ರೇಖಿ ಗ್ರ್ಯಾಂಡ್ ಮಾಸ್ಟರು, ಆಮೇಲೆ ಒಬ್ಬ ಸಣ್ಣ ಲೇಖಕ, ಆಮೇಲೆ ಕಾರ್ಪೊರೇಟ್ ಜಾಬು ನನಗೂ ಇದೆ, ನಾನು ಅದನ್ನ ಇಟ್ಕೊಂಡು ಇದನ್ನು ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ.
I not bent up on any subscriptions. So 584 ಏನು ಬರ್ತಾ ಇದೆ ಕಿರಣ್ ಅಂದರೆ, time has come near, remember Shri Sai. ಸಮಯ ಹತ್ತಿರವಾಗ್ತಾ ಇದೆ, ನಿಮಗೆ ಸಾಯಿ ಹತ್ತಿರದಲ್ಲಿದ್ದಾರೆ ಅಂತ ಬರ್ತಾ ಇದೆ. ಕವಿಶೈಲ 633. ಕವಿಶೈಲ ಅವ್ರು ಕೇಳ್ತಾ ಇದ್ದಾರೆ, ನಿಮ್ಗೆ ಕವಿ ಅನ್ಲೋ ಶೈಲ ಅನ್ಲೋ ಗೊತ್ತಿಲ್ಲ, because I am unaware of the gender. ನೋಡಿ, ಕರೆಂಟ್ ಹೋಗಿತ್ತು, ಕರೆಂಟ್ ಬಂತು. 633, by blessings of Shri Sai you will get help from all. ಎಲ್ಲರಿಂದ ನಿಮ್ಗೆ ಸಹಾಯ ಮಾಡಲ್ಪಡುತ್ತದೆ. Start work, have darshan of Lord Rama. ರಾಮನ ದರ್ಶನವನ್ನು ನೀವು ಮಾಡಿ, ಕೆಲಸವನ್ನು ಆರಂಭಿಸಿ ಮತ್ತು ರಾಮನ ದರ್ಶನವನ್ನು ನೀವು ಮಾಡಿ ಅಂತ ಬರ್ತಾ ಇದೆ. ನೆಕ್ಸ್ಟ್ ಸುನೀಲ್ ಊರು ತಿಳಿಸಿದ್ದಾರೆ ಗುಂಡ್ಲುಪೇಟೆಯಿಂದ. ಗುಂಡ್ಲುಪೇಟೆ ಒಂದು ಮದುವೆ ಇತ್ತು ಕಣ್ರಿ, ಈಗ ಲಾಸ್ಟ್ ಮಂತ್ ಹೋಗೋದಾಗಲಿಲ್ಲ. ಸೊ ಸುನೀಲ್ ಗುಂಡ್ಲುಪೇಟೆಯಿಂದ 643, give up enmity, act with love, then only will get success. ನಿಮ್ಮ ವಿರೋಧತ್ವವನ್ನು ಬಿಟ್ಟು ನೀವು ಮಿತ್ರತ್ವ ಮತ್ತು ಪ್ರೇಮತ್ವದಿಂದ ನಡ್ಕೊಳ್ಳಿ, ನಿಮ್ಮ ಯಶಸ್ಸು ನಿಮ್ಮದಾಗತ್ತೆ ಅಂತ. ಈಗ ಕೆಲವರಿಗೆ ಪ್ರಶ್ನೆ ಬರಬಹುದು, ಬಾಬಾ ನಂಬರ್ ಕೇಳಿದ್ರಿಗಷ್ಟೇ ಸಮಾಧಾನ ಹೇಳ್ತಾರೆ, ನಮ್ಗೆ ಹೇಳಲ್ವಾ ಅಂತ. ಇಲ್ಲ, ನಮಗೂ ಹೇಳ್ತಾ ಇದ್ದಾರೆ. ಸೊ ನಾವು ಕೇಳ್ತಾ ಇದ್ದೀವಲ್ವಾ, ನಾವು ಯಾವುದೇ ನಂಬರ್ ಕೇಳಿಲ್ಲ, ಈ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಅಂದರೆ ಆ ಎಲ್ಲವನ್ನೂ ನೀತಿ ಸಾರವನ್ನೇ ಬಾಬಾ ಬೋಧಿಸೋದು. ಆ ನೀತಿ ಸಾರ ಬೋಧಿಸಿದ್ದನ್ನು ನಂಬರ್ ಮೂಲಕ ಹೇಳಬೇಕು ಅಂತಲ್ಲ ಬಾಬಾ. ಸೊ ಅದನ್ನು ನಾವು ಅನುರಣಿಸ್ಕೊಂಡ್ರೆ ಆಯಿತು. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಂ ಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಆದೌ ಬ್ರಹ್ಮ ಹರಿ ಮಧ್ಯೆ ಅಂತ್ಯೋ ದೇವ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋ ನಮಃ. ದಯಮಾಡಿ ಕ್ಷಮಿಸಿ, ಯೂಟ್ಯೂಬ್ನಲ್ಲಿ ಜಾಸ್ತಿ ಸಮಯ ವ್ಯಯಿಸೋಕ್ಕಾಗ್ತಾ ಇಲ್ಲ. ಆದರೂ ನೀವು ಗುರುವಾರನೇ ಮಾಡಬೇಕಾ, ರವಿವಾರ ಮಾಡಬಾರ್ದಾ ಅಂತ ಒಬ್ಬ ಸಿಸ್ಟರ್ ಕೇಳಿದರು. ಖಂಡಿತ ಹಾಗೇನೂ ಇಲ್ಲ, ಗುರುವಾರ ಮಾಡಿದರೆ ಮಹತ್ವದಾಗಿರುತ್ತೆ ಅಂತ ಗುರುವಾರ ಟೈಮ್ ತೊಗೊಂಡು ಅವತ್ತೇ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಹೇಳಿದ್ರೆ ಗ್ಯಾಪ್ ಬಂದರೆ, ನೋಟಿಫಿಕೇಶನ್ ಇಲ್ದಂಗೆ ಪ್ರೋಗ್ರಾಮ್ ಸ್ಕಿಪ್ ಆದರೆ ಕ್ಷಮಿಸಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ರಿ. ಕೊರೋನಾ ಫುಲ್ ಇರಾಡಿಕೇಟ್ ಆಗಿದೆ. ನಿಮ್ಮ ಹೆಲ್ತನ್ನು ನೀವು ನೋಡ್ಕೊಳ್ಳಿ. ಆರಾಮಾಗಿದ್ದರೂ ಕೂಡ ಶುಗರ್ BP check ಮಾಡಿ, ನಿಮ್ಮ ಹೆಲ್ತನ್ನು ನೀವು ಟ್ಯಾಬಲ್ಲಿ ಇಟ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಸಾಯಿರಾಮ್.